ಪ್ರತಿ ಬಾರಿಯೂ ಕೆಳಭಾಗಕ್ಕೆ ಸಮರ್ಪಕವಾಗಿ ನೀರು ಹರಿಸುವಲ್ಲಿ ಸರ್ಕಾರ, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ದ್ವಂದ್ವ ನೀತಿ ಅನುಸರಿಸುತ್ತಿರುವುದು ಸರಿಯಾದ ಕ್ರಮವಲ್ಲ. ಏಪ್ರಿಲ್ 20ರವರೆಗೆ ಎಡದಂಡೆ ನಾಲೆಗೆ ನೀರು ಹರಿಸಬೇಕೆಂದು ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಬಸವಂತರಾಯಗೌಡ ಕಲ್ಲೂರು ಆಗ್ರಹಿಸಿದ್ದಾರೆ.
ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರತಿ ಬಾರಿ ಕೂಡ ಐಸಿಸಿ ಸಭೆಯಲ್ಲಿ ದ್ವಂದ್ವ ನೀತಿಗಳನ್ನು ಅನುಸರಿಸಿ ಕೆಳಭಾಗಕ್ಕೆ ಸಮರ್ಪಕವಾಗಿ ನೀರು ಹರಿಸುವಲ್ಲಿ ವಿಫಲರಾಗುತ್ತಿದ್ದು, ಮಾರ್ಚ್ 31ರವರೆಗೆ ನೀರು ಬಿಡುವುದರಿಂದ ಯಾವ ರೈತರಿಗೆ ಅನುಕೂಲವಾಗುತ್ತದೆ? ಕೆಳಭಾಗದ ರೈತರು ಜನವರಿ ತಿಂಗಳಲ್ಲಿ ಭತ್ತ ನಾಟಿ ಮಾಡಿದ್ದು, ನಾಟಿ ಮಾಡಿದ ಬೆಳೆಗಳು ಸಮೃದ್ಧಿಯಾಗಿ ಬರಲು 72 ದಿನಗಳ ಕಾಲ ನೀರು ಹರಿಸದಿದ್ದರೆ ಬೆಳೆಗಳು ಒಣಗುವುದು ಖಚಿತ. ಈ ಹಿನ್ನೆಲೆಯಲ್ಲಿ ಏಪ್ರಿಲ್ 20ರವರೆಗೆ ನೀರು ಬಿಡಬೇಕೆಂದು ಒತ್ತಾಯಿಸಿದರು. ಈ ವೇಳೆ ತಾಲೂಕು ಅಧ್ಯಕ್ಷ ಎಚ್. ವಿರೂಪಾಕ್ಷಗೌಡ, ರೈತರಾದ ಸೋಮನಾಥ್ ಕಲ್ಲೂರು, ಕೆ. ನರೇಂದ್ರಬಾಬು ಭೂತದಿನ್ನಿ, ಹನುಮಂತಪ್ಪ ನಾಯಕ್ ಹಂಚಿನಾಳ್ ಸೇರಿದಂತೆ ಅನೇಕರಿದ್ದರು.
ಕೆಳಭಾಗದ ರೈತರ ದೃಷ್ಟಿಯಿಂದ ನಿರ್ಣಯ ತಗೋಬೇಕಾಗಿತ್ತು. ಕೆಳಭಾಗದ ರೈತರ ದೃಷ್ಟಿಯಿಂದ ನಿರ್ಣಯ ತಗೋಬೇಕಾಗಿತ್ತು. ಸುಮಾರು 7-8 ವರ್ಷ ಅಥವಾ ಹಿಂದಿನಿಂದ ಕೂಡ ಕೆಳಭಾಗದ ರೈತರ ದೃಷ್ಟಿಯಿಂದ ಯಾವುದೇ ನಿರ್ಣಯವನ್ನು ಐಸಿಸಿ ಸಭೆ ಇಲ್ಲಿವರೆಗೆ ತಗೊಂಡಿಲ್ಲ. ಆ ಕ್ರಮವನ್ನು ಅವರು ಕೆಳಭಾಗದ ರೈತರನ್ನ ಬಿಟ್ಟು ಯಾವಾಗಲೂ ಜನವರಿ 1ರಲ್ಲಿಂದ ನೀರು ರೇಸ್ ಮಾಡಿದ್ರು ಅವರು. ಜನವರಿ 1ರಲ್ಲಿಂದ ನೀರು ರೇಸ್ ಮಾಡಿದ್ರು. ಜನವರಿ 1ರಲ್ಲಿಂದ ನೀರು ರೇಸ್ ಮಾಡಿದ್ರೆ ನಮ್ಮ ಸಿಂಧನೂರು ಡಿವಿಷನ್ಗೆ ಮತ್ತೆ ಮಾನವ ಡಿವಿಷನ್, ಸಿರೂರು ಡಿವಿಷನ್ಗೆ ಮುಟ್ಟೋದ್ರೊಳಗ ನಮ್ಮ ಸಿಂಧನೂರು ಡಿವಿಷನ್ಗೆ ಜನವರಿ 20ರವರೆಗೆ ನೀರು ನಮಗೆ ಸಿಕ್ಕಿಲ್ಲ. ರೈತರಿಗೆ ನೀರು ಸಿಗಲೇ ಇಲ್ಲ ನಮಗೆ, ರೈತರಿಗೆ.